ಮೆಣಸಿನ್ಕಾಯಿ ಇಟ್ಕೊಳ್ಳಿ.
ನೋಡಕ್ ಸ್ವಲ್ಪ ಸೈಲೆಂಟ್ ಆಗಿ ಕಾಣಿಸ್ತಾರೆ, ಬಟ್ ತಕ್ಕದ್ ಗೋಳಿಕತ್ತಾರೆ ನಮ್ಮನ್ನ, ತುಂಬಾ ಗೋಳಿಕೊಂಡಿದ್ದಾರೆ.
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಈ ಮೂವಿ ಇದೆಯಲ್ಲ, ಒಂದ್ ನಿಮಿಷ ಇರಿ ಸರ್, ಒಂದ್ ಸ್ವಲ್ಪ ಕಣ್ಣೀರು ಒರೆಸ್ಕೊಳ್ತೀನಿ. ಈ ಮೂವಿ ಇದೆಯಲ್ಲ ಸೂಪರ್ ಆಗಿದೆ. ಏನ್ಗೆ ಹೇಳ್ತೀರಾ?
ಅವ್ರ ಮೇಲೆ ಹೊಟ್ಟೆ ಉರಿ, ಅವ್ರು ಬೆಳೀತಾ ಇದ್ದಾರೆ ಅಂತ ತಿಕ್ಕ ಉರಿ, ಅವ್ರ ಆಪೋಸಿಟ್ ಅವ್ರು ಮಾಡ್ತಾರೆ.
Come, please come. Now only. Come. I love you.
ಅಂತಲೇ ಗಂಡು ನನ್ ಮಗನೇ, ಕೆರೆ ಕುಂಟೆ ಅಲ್ಲೋ, ನಿಮ್ ಮನೆ ಹತ್ರಕ್ಕೆ ಬರ್ತೀರಾ? ನಿನ್ ಅಡ್ರೆಸ್ ಕಳ್ಸ. ಏನಣ್ಣ ಅಡ್ರೆಸ್ಗೆ ಬರ್ತೀರಿ? ಅಡ್ರೆಸ್ಗೆ ಬಂದು ನನ್ ಮಗನೇ, ನೀನು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಇಲ್ಲ ನನ್ ಹುಟ್ಟಿದ್ರೆ ನಾನ್ ಎದುರುಗ ನಿಂತ್ಕೊಂಡು ನೀನ್ ಜಯಿಸ್ಕೊಂಡ್ ಹೋಗ್ಬಿಟ್ರೆ ನೀನ್ ಕಾಲ್ ಕೆಳಗೆ ದೂರಿ ನಾನ್ ತಲೆ ಬಡ್ಸ್ಕೊಂತೀನ, ಅವತ್ ನಾನ್ ಬಿಟ್ಬಿಡ್ತೀನ. ಈ
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನನ್ ಬಿಡಲ್ಲ. ನನ್ನ ಕೋಪ ನಿಮ್ಗೆ ಗೊತ್ತಿಲ್ಲ, ಏನೇನೋ ಇದೆ, ಇಷ್ಟು ಸಾಕು.
ಇದು ಆಕ್ಚುಲಿ ಚೆನ್ನಾಗಿ.
Hello, welcome to my YouTube channel, guys. Today I am going to make a new video.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಹೇಳ್ರಪ್ಪ, ಹೇಳ್ರು.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ರ? ಬರ್ರ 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 ಸೂಪರ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ? ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು. ಏನು ಹೇಳಲ್ಲ, ಯಾಕೆ ಕೇಳ್ಬೇಕು? ಯಾವ ಇವು ಇವೆಲ್ಲ?
ಯಾರೇ ಚಪಾರ್ ನನ್ ಮಕ್ಳು?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಎದೆಲ್ ಕಲ್ಲಿದ್ದವನ್ಗದೆಲ್ಲ ಅಂಟದು ಇಲ್ಲ.
ರೇಟ್ ಎಷ್ಟು?
ಓ ಮಾಗು ಟುರುಲಾ.
ಸುವರ್ಣನ್ ಮಗನೇ. No comments, no comments. ಇಲ್ಲ ಸರ್.
ಆಯ್ತು, ಆಮೇಲೆ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
Congratulation brother. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಬರೀ ಡೌಗಳು, ಬರೀ ಡೌಗಳು ನಿಂದು.
Why I don't understand.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ಪ್ಲೀಸ್, ये अच्छा नहीं, ये अच्छा नहीं।
ಖತಮ್, bye bye, tata, good bye, Gaya.
What the fuck?
2 hours later.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
समझ रहे हो? समझ रहे हो आप? समझ रहे हो ना?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಗುರು, ಅವ್ರ ಸಾಮಾನು ಇದೆ, ಅವ್ರು ಏನೋ ನಿಖಿಲ್ ಶೂಟಿಂಗ್ ಸಾಮಾನು ಇದೆ ಅಂತೆ, ಅವ್ರದ್ದು ಯಾವುದೋ ಇಂಪಾರ್ಟೆಂಟ್ ಸಾಮಾನುಗಳು ಇದೆ ಅಂತ. ನಾನು ಹೇಳಿದೆ, 2 ದಿನ ಇಲ್ಲಪ್ಪ, ನಾನು ಒಂದು ತಿಂಗಳು ಟೈಮ್ ತೊಗೊತೀನಿ, ನೀವು ಬಂದು ನಿಮ್ಮ ಸಾಮಾನುಗಳು ತೊಗೊಂಡೋಗಿ ಅಂದೆ. ಇಲ್ಲ, ನನ್ನ ಸಾಮಾನಿತ್ತು, ಸಾಮಾನು ತೊಗೊಂಡು ಅವ್ರ ಫ್ಲಾಟ್ ಅವ್ರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ನಾನು ಹೋಗಿ ಸಾಮಾನು ಕೊಡಲ್ಲ ಅಂದರೆ ನನ್ನ ತಪ್ಪದು. ಅವ್ರ ಸಾಮಾನು ಎತ್ತೋವರೆಗೂ ನಾನು ಆಚೆ ಹೋಗ್ಬಾರ್ದಂತ. ಬೇರೆಯವ್ರು ಇದ್ದಿದ್ದು ಏನು ಮಾಡೋರು ಗೊತ್ತಾ? ಸಾಮಾನೆಲ್ಲ ತೊಗೊಂಡು ಆಚೆ ಹಾಕೋರು.